GVTVಗೆ ಸ್ವಾಗತ. ನಾನು Hosadurga Raghu.
Hosadurga ತಾಲೂಕಿನ ಮತ್ತು Hosadurga ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಈ ವರ್ಷ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಎರಡು ಒಂದೇ ಸಂದರ್ಭದಲ್ಲಿ ಬಂದಿರೋದ್ರಿಂದ ಪರಸ್ಪರ ಸಾಮರಸ್ಯ ಮತ್ತು ಶಾಂತಿಯಿಂದ ಹಬ್ಬಗಳನ್ನು ಆಚರಿಸಬೇಕು ಅಂತ ಸಾರ್ವಜನಿಕರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ. ಪ್ರತಿ ವರ್ಷದಂತೆ ಗಣೇಶ ಪ್ರತಿಷ್ಠಾಪನೆಯ ಬಗ್ಗೆ ಕೆಲವೊಂದು ನಿಯಮ ಮತ್ತು ಸೂಚನೆಗಳನ್ನು ವಿವಿಧ ಇಲಾಖೆಗಳಿಂದ ಇರ್ತದೆ. ಆ ಸೂಚನೆಗಳನ್ನು ತಾವೆಲ್ಲ ಪ್ರತಿಷ್ಠಾಪನಾ ಸಮಿತಿಯವರು ಮತ್ತು ಸಾರ್ವಜನಿಕರು ಪಾಲನೆ ಮಾಡಬೇಕು ಅಂತ ಕೋರ್ಕೊಳ್ತಾ, ಸೂಚನೆಗಳೇನೆಂದರೆ ತಾವು ಯಾವ ಜಾಗದಲ್ಲಿ ಗಣೇಶ ಪ್ರತಿಷ್ಠಾಪನೆನ ಪೆಂಡಾಲು ಪ್ರತಿಷ್ಠಾಪನೆ ಮಾಡ್ತೀರಿ, ಆ ಜಾಗ ಖಾಸಗಿಯಾಗಿದ್ದರೆ ಖಾಸಗಿ ವ್ಯಕ್ತಿಯಿಂದ, ಸರ್ಕಾರ ಆಗಿದ್ದರೆ ಸ್ಥಳೀಯ ಆಡಳಿತದಿಂದ, ಶಾಲೆ ಆಗಿದ್ದರೆ ಮುಖ್ಯೋಪಾಧ್ಯಾಯರಿಂದ ಮತ್ತು ದೇವಸ್ಥಾನವಾಗಿದ್ದರೆ ದೇವಸ್ಥಾನದ ಮುಖ್ಯಸ್ಥರಿಂದ NOC ನಮ್ಮ ಅನುಮತಿ ಇದೆ ಅನ್ನೋದ್ರ ಬಗ್ಗೆ ಅನುಮತಿ ಪತ್ರವನ್ನು ತಗೊಳ್ಬೇಕಾಗ್ತದೆ. ನಂತರ ಅದು ತೆಗೆದುಕೊಂಡು ಹೋಗಿ ಸ್ಥಳೀಯ ಆಡಳಿತ, ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಆದರೆ ಗ್ರಾಮ ಪಂಚಾಯಿತಿಗಳು ಮತ್ತು ಪುರಸಭೆ ಆದರೆ ಪುರಸಭೆಯಿಂದ ಅನುಮತಿ ಪಡೆದುಕೊಂಡು ನಂತರ ಅಗ್ನಿಶಾಮಕದ ಫೈರ್ ಬೆಂಕಿಯ ಮುನ್ನೆಚ್ಚರಿಕೆ ಬಗ್ಗೆ ಅಗ್ನಿಶಾಮಕ ಇಲಾಖೆಯಿಂದ ಅನುಮತಿ ಮತ್ತು ಸೂಚನೆಗಳನ್ನು ಪಡೆದುಕೊಂಡು KEBಯಿಂದ, KEB means BESCOM ಇಲಾಖೆಯಿಂದ ವಿದ್ಯುತ್ ಶಕ್ತಿ ಬಳಸೋದ್ರ ಬಗ್ಗೆ ಮತ್ತು ವಿದ್ಯುತ್ ಶಕ್ತಿ ಅವಘಡ ಉಂಟಾಗದಂತೆ ಸೂಚನೆಗಳನ್ನು ಮತ್ತು ಅನುಮತಿಯನ್ನು ಪಡ್ಕೊಂಡು ಟೆಂಪ್ರವರಿ ಮೀಟ್ರು ಅಥವಾ ಇರೋ ಮೀಟ್ರಿಂದ ಕನೆಕ್ಷನ್ ಆದರೆ ಅದಕ್ಕೆ ಅನುಮತಿ ಪಡ್ಕೊಳ್ಬೇಕಾಗ್ತದೆ ಮತ್ತು ಅದ್ರ ಬಗ್ಗೆ ಸೇಫ್ಟಿ ಮೆಜರ್ಸನ್ನು ಇಲಾಖೆ ಕೊಡೋ ಸೂಚನೆಗಳನ್ನು ಪಾಲನೆ ಮಾಡಿಕೊಂಡು ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡ್ಕೊಂಡು ಪೊಲೀಸ್ ಇಲಾಖೆಯಲ್ಲಿ ನಾವು ಗಣೇಶ ಪ್ರತಿಷ್ಠಾಪನೆಗೆ ಅನುಮತಿ ಕೊಡ್ತೇವೆ ಮತ್ತು ಗಣೇಶ ಪ್ರತಿಷ್ಠಾಪನಾ ಮಂಟಪಗಳು ಮತ್ತು ಪೆಂಡಾಲ್ಗಳಲ್ಲಿ ಬಳಸ್ತಕ್ಕಂಥ ಮೈಕ್ಗಳಿಗೆ ಮೈಕ್ ಲೈಸೆನ್ಸನ್ನು ಎಷ್ಟು ದಿವಸ ಪ್ರತಿಷ್ಠಾಪನೆ ಮಾಡ್ತೀರಾ ಅಷ್ಟು ದಿವಸ ಕೊಡ್ತೇವೆ. ನಂತರ ಮೆರವಣಿಗೆ ಮತ್ತು ವಿಸರ್ಜನೆ ಬಗ್ಗೆ ವಿಶೇಷ ಸೂಚನೆ ಮತ್ತು ಅನುಮತಿ ಕೊಡ್ತೇವೆ. ಎಲ್ಲ ಗಣೇಶ ಪ್ರತಿಷ್ಠಾಪನೆಗಳ ಮೆರವಣಿಗೆಗಳು ಕೂಡ ನಿಗದಿತ ಸಮಯಕ್ಕೆ ಪ್ರಾರಂಭ ಮಾಡಿ ನಿಗದಿತ ಸಮಯಕ್ಕೆ ಮುಕ್ತಾಯ ಮಾಡಬೇಕಾಗ್ತದೆ. ಆ ಮೆರವಣಿಗೆಯ ಸಾಗುವಂಥ ಜಾಗ ಮತ್ತು ದಿನಾಂಕ ಮತ್ತು ವಿಸರ್ಜನೆ ಸ್ಥಳದ ಬಗ್ಗೆ ಪೊಲೀಸ್ ಇಲಾಖೆಯ ನಿಮ್ಮ ಗ್ರಾಮ ಬೀಟ್ ಅಧಿಕಾರಿ ಅಥವಾ ಠಾಣೆ ಅಧಿಕಾರಿಯಾದ ನನಗೆ ಮಾಹಿತಿ ನೀಡಿ ನಮ್ಮ ಉಪಸ್ಥಿತಿಯಲ್ಲಿ ಮೆರವಣಿಗೆ ಮತ್ತು ವಿಸರ್ಜನೆ ಇರುವ ರೀತಿ ಕ್ರಮ ವಹಿಸಬೇಕು. ಗಣೇಶ ಪ್ರತಿಷ್ಠಾಪನೆಯ ಎಲ್ಲ ಕಾರ್ಯಚಟುವಟಿಕೆಗಳು ಪೊಲೀಸ್ ಇಲಾಖೆಯ ಸುಪರ್ದು ಮತ್ತು ಮೇಲ್ವಿಚಾರಣೆಯಲ್ಲಿ ನಡೆಯತಕ್ಕಂಥ ಕ್ರಮ ವಹಿಸೋದು ಸಾರ್ವಜನಿಕರ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿರ್ತದೆ. ಯಾವುದೇ ಗಣೇಶ ಪ್ರತಿಷ್ಠಾಪನೆಗಳು ವಿವಾದ ಉಂಟಾಗದೆ ಗ್ರಾಮಗಳಲ್ಲಿ ಅಥವಾ ಪಟ್ಟಣದಲ್ಲಿ ಎಲ್ಲ ಜಾತಿ, ಧರ್ಮ ಮತ್ತು ಸಮಾಜದ ಎಲ್ಲರ ಒಂದು ಒಟ್ಟುಗೂಡಿಕೆಯಲ್ಲಿ ಮಾಡಬೇಕಾದ್ದು ಸಾರ್ವಜನಿಕರ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿರ್ತಕ್ಕಂಥದ್ರಿಂದ ತಾವೆಲ್ಲರೂ ಶಾಂತಿ ಮತ್ತು ನೆಮ್ಮದಿಯುತ ಗಣೇಶ ಆಚರಣೆಯನ್ನು ಮಾಡಬೇಕು. ಗಣೇಶ ವಿಸರ್ಜನೆ ಮತ್ತು ಆಚರಣೆ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ಬೇರೆ ಯಾವುದೇ ಆ ಹೃದಯ ಸಂಬಂಧಿ ಕಾಯಿಲೆ ಇರೋರಿಗೆ ಮತ್ತು ರಸ್ತೆಯಲ್ಲಿ ಹೋಗ್ತಿದ್ದಂಥವ್ರಿಗೆ ಆ ಮೂವಿಂಗಿಗೆ ತೊಂದರೆ ಆಗದೆ ಸೂಚನೆಯನ್ನು ಪಾಲನೆ ಮಾಡಿಕೊಂಡು ಶಾಂತಿಯುತವಾಗಿ ಗಣೇಶ ಉತ್ಸವಗಳನ್ನು ಮತ್ತು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಸಂದರ್ಭದಲ್ಲಿ ನೀರಿನಲ್ಲಿ ಇಳಿಬೇಕಾದ್ರೆ ಕೂಡ ಯಾವುದೇ ಮುನ್ನೆಚ್ಚರಿಕೆ ವಹಿಸದೆ ಇಳಿದೆ, ಯಾವುದೇ ಮದ್ಯಪಾನ ಮಾಡಿರೋ ವ್ಯಕ್ತಿನ ನೀರಿಗೆ ಇಳಿಸದೆ ಉತ್ತಮವಾದ ಸೇಫ್ಟಿ ಮೆಜರ್ಸ್ ತಗೊಂಡು ವಿಸರ್ಜನೆ ಮಾಡಿ ಯಾರಿಗೂ ತೊಂದರೆ ಅನಾಹುತಗಳಾಗದೆ ಗಣೇಶ ಉತ್ಸವ ಮತ್ತು ವಿಸರ್ಜನೆ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ನಮ್ಮ ಠಾಣಾ ವ್ಯಾಪ್ತಿಯ ಸಾರ್ವಜನಿಕರಿಗೆ ಕೋರಿಕೊಳ್ತೇನೆ. ಈ ಬಾರಿ ಯಾವುದೇ ಡಿಜೆಗಳಿಗೆ ಅನುಮತಿ ಇರೋದಿಲ್ಲ. ಮುಂಚೆಯಿಂದ ಇರತಕ್ಕಂಥ ಸಾಂಪ್ರದಾಯಿಕ ಡ್ರಮ್ಮು ಆ ರೀತಿಯ ಸೆಟ್ಗಳ ಮೂಲಕ ಉತ್ಸವಗಳನ್ನು ಮಾಡಬೇಕು ಅಂತ ಎಲ್ಲರಿಗೂ ಸೂಚನೆಯನ್ನು ನೀಡ್ತೇನೆ.
ಸರ್, ಆಮೇಲೆ ಈ ಬಾವುಟ ತಿರುಗಾಡಿಸೋದು ಅದೆಲ್ಲ ಸ್ವಲ್ಪ.
ಗಣೇಶ ಮತ್ತು ಈದ್ ಮಿಲಾದ್ ಉತ್ಸವಗಳ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಉದ್ದ ಪೋಲ್ಗಳಲ್ಲಿ ಬಾವುಟಗಳನ್ನು ಜೋಡಿಸ್ಕೊಂಡು ಆ ಮೂಲಕ ಬೈಕ್ನಲ್ಲಿ ಮತ್ತು ನಡ್ಕೊಂಡು ಹೋಗ್ಬೇಕಾದ್ರೆ ಬಾವುಟಗಳನ್ನು ತಿರುಗಿಸಿ ಜನಗಳಿಗೆ ತೊಂದರೆ ಕೊಡೋದು ಮತ್ತು ಆ ಮೂಲಕ ಅವರ ಈ ವಿಚಿತ್ರ ವರ್ತನೆಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಹಾಗಾಗಿ ಆ ರೀತಿಯ ಮಾಡೋರಿಗೆ ನಾವು ಈ ಸರಿ ನಿಯಂತ್ರಣ ಇರ್ತೀವಿ, ಯಾರು ಅದನ್ನು ಮಾಡಬಾರ್ದು. ಮತ್ತು ಯಾವುದೇ ಉತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಬೈಕಲ್ಲಿ ಸೌಂಡ್ ಮಾಡಿಕೊಂಡು ಆಲ್ಟ್ರ ಸೈಲೆನ್ಸರ್ ಹಾಕ್ಕೊಂಡು 2 ಜನ 3 ಜನ ಸುತ್ತರಿಯೋದೆಲ್ಲ ಮಾಡಬಾರ್ದು. ಆ ರೀತಿ ಕಂಡು ಬಂದರೆ ವೆಹಿಕಲನ್ನು ಸೀಸ್ ಮಾಡಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ.
ಮತ್ತೆ ಸರ್, ಆಮೇಲೆ ನೆಕ್ಸ್ಟು 8ನೇ ತಾರೀಕು ಸೋಮವಾರ ಶೋಭಾಯಾತ್ರೆ ವಿರಾಟ್ನಗರ 8ಕ್ಕೆ, ಅದಕ್ಕೆ ಸಂಬಂಧಪಟ್ಟಂಗೆ ಸಂಚಾರ ಮಾರ್ಗಸೂಚಿ ಹೇಳಿ ಸರ್.
8ಕ್ಕೆ ಇರ್ತದೆ. ಈಗ ನಾವು ನಮ್ಮಲ್ಲಿ ಗಣಪತಿ ಉತ್ಸವ ವಿವಿಧ ದಿನಾಂಕಗಳಲ್ಲಿರ್ತದೆ. 4ನೇ ತಾರೀಕು 9ನೇ ದಿವಸ ಹೋಮ್ ಗಣಪತಿ ಮತ್ತು ನಮ್ಮ ಗಣೇಶ ಸದನದ ಗಣೇಶ ಉತ್ಸವಗಳಿರ್ತದೆ. ಆ ಸಂದರ್ಭದಲ್ಲಿ ಕ್ರೌಡ್ ಮೇಲೆ ವೆಹಿಕಲ್ ಡೈವರ್ಷನ್ಸ್ ಮಾಡ್ತೇವೆ. ಕ್ರೌಡ್ ಜಾಸ್ತಿಯಾಗಿ ರೋಡಲ್ಲಿ ವೆಹಿಕಲ್ ಓಡಾಡೋದಕ್ಕೆ ಸಮಸ್ಯೆ ಆಗ್ತದೆ ಅಂತ ಇದ್ದರೆ ಬೈಪಾಸ್ ರೋಡು ನಮ್ಮ IB ಸರ್ಕಲ್ಲಿಂದ ಹಿಡಿದು ಬೈಪಾಸ್ಗೆ ಹೋಗಿ PU college ಪಕ್ಕದ ರಸ್ತೆಯಲ್ಲಿ ಬೈಪಾಸ್ಗೆ ಹೋಗಿ ಅಲ್ಲಿಂದ ಹಿರಿಯೂರು ಕ್ರಾಸಿಗೆ ಬಂದು ಹಿರಿಯೂರು ಕ್ರಾಸಿಂದ ಮೈನ್ ರೋಡಿಗೆ ಬಂದು ಆ ವೆಹಿಕಲನ್ನು ಉಳಿಯಾರ್ ಸರ್ಕಲ್ ಮೂಲಕ ಉಳಿಯಾರ್ ಕಡೆಗೆ ಮತ್ತು ಹಿರಿಯೂರು ಸರ್ಕಲಿಂದ ಶ್ರೀದೇವಿ ಕಲ್ಯಾಣ ಮಂಟಪದ ಕಡೆಯಿಂದ ಹಿರಿಯೂರು ಕಡೆಗೆ ವೆಹಿಕಲನ್ನು ಡೈವರ್ಷನ್ಸ್ ಡೈವರ್ಷನ್ ಮಾಡ್ತೇವೆ. ಅದೇ ರೀತಿ ಹಿರಿಯೂರು ಸರ್ಕಲಿಂದ ಮತ್ತು ವಾಪಸ್ಸು ಶ್ರೀದೇವಿ ಕಲ್ಯಾಣ ಮಂಟಪ ಅದೇ ಬೈಪಾಸ್ ಮೂಲಕ ಮತ್ತೆ PU college ಪಕ್ಕದ ರಸ್ತೆಯಿಂದ TB ಸರ್ಕಲ್ಲಿಗೆ ಬರೋ ವ್ಯವಸ್ಥೆ ಆ ದಿವಸ ಇರ್ತದೆ. ನಂತರ ಈದ್ ಮಿಲಾದ್ ದಿವಸ ಆ ಮೆರವಣಿಗೆ ಸಂದರ್ಭದಲ್ಲಿ ರಸ್ತೆಯ ಗ್ಯಾದರಿಂಗ್ ಅನುಗುಣವಾಗಿ ಡೈವರ್ಷನ್ಸನ್ನು ಇದೇ ರೀತಿ ಕೊಡ್ತೇವೆ. ಗ್ಯಾದರಿಂಗ್ ಜಾಸ್ತಿ ಇದ್ದಾಗ ಮಾತ್ರ ನಾವು ಡೈವರ್ಷನ್ ಕೊಡ್ತೇವೆ. ಆಗ ಡೈವರ್ಷನ್ಸನ್ನು ಸಾಧ್ಯವಾದಷ್ಟು ನೆಕ್ಸ್ಟ್ ಅವೈಲಬಲ್ ರೋಡ್ ಮೂಲಕ ಕೊಡ್ತೇವೆ. ಈಗ ಪ್ರೈವೇಟ್ ಬಸ್ ಸ್ಟ್ಯಾಂಡು, ಹಳೆ ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ ಈಗ ಹೊಸ KSRTC bus ನಿಲ್ದಾಣ ಮತ್ತು ಹಿರಿಯೂರು ಸರ್ಕಲ್ ಕಡೆ ಹೋಗೋಕ್ಕೆ ಅವಕಾಶ ಇದೆ ಅಂದರೆ ಅಷ್ಟೇ ಡೈವರ್ಷನ್ಸ್ ಕೊಡ್ತೇವೆ. ತುಂಬ ವೆಹಿಕಲ್ಸ್ ಇತ್ತಂದರೆ ನಾವು ನಮ್ಮ ಕಪ್ಪಗೆರೆ ರೋಡ್ ಮೂಲಕ ಪುರುತ್ ಕ್ರಾಸ್ ನಮ್ಮ APMC ನಂತರದ ಆ ಜಂಕ್ಷನ್ನಿಂದ ಹಿಡಿದು ಹಿರಿಯೂರು ಸರ್ಕಲ್ಗೆ ಒಂದು ಆಲ್ಟರ್ನೇಟ್ ರೋಡ್ ಇದೆ, ಚಿಕ್ಕ ರೋಡು. ಆ ರೋಡ್ ಮೂಲಕ ವೆಹಿಕಲ್ಗೆ ಡೈವರ್ಷನ್ ಕೊಟ್ಟು ಆ ರೋಡಿಂದ ಹಿರಿಯೂರು ಸರ್ಕಲ್, ಹಿರಿಯೂರು ರೋಡಿಗೆ ಬಂದು ಹಿರಿಯೂರು ರೋಡಿಂದ ಬೈಪಾಸ್ ಮೂಲಕ IB circle ಅಥವಾ ಇನ್ನೂ ಕ್ರೌಡು IB ಸರ್ಕಲಲ್ಲಿ ಇದ್ದರೆ TB ಈಗ ನ್ಯೂ ಡಿಗ್ರಿ ಕಾಲೇಜ್ ಮುಂಭಾಗದಿಂದ ಹೊಸ IB ಮೂಲಕ ಅಜ್ಜಂಪುರ ರೋಡು ಮತ್ತು ಹೊಳಲ್ಕೆರೆ ರೋಡ್ಗೆ ಡೈವರ್ಷನ್ಸನ್ನು ಕೊಡ್ತೇವೆ. ಆ ಸಂದರ್ಭಾನುಸಾರ ನಾವು ಜನರಿಗೆ ಮೈಕ್ ಮೂಲಕ ಅರಿವು ಮೂಡಿಸಿ ಅಲ್ಲಲ್ಲೇ ಬ್ಯಾರಿಕೇಡ್ ಮತ್ತು ಫ್ಲೆಕ್ಸ್ಗಳನ್ನು ಹಾಕಿ ಡೈವರ್ಷನ್ ಕೊಡ್ತೇವೆ. ಆ ಸಂದರ್ಭದಲ್ಲಿ ಸ್ವಲ್ಪ ನಿಧಾನವಾಗಿ ಆ ಚಿಕ್ಕ ರೋಡ್ ರಸ್ತೆಗಳಲ್ಲಿ ಸಂಚರಿಸಿ ಸಾರ್ವಜನಿಕರು ಇದನ್ನು ಸಾರ್ವಜನಿಕ ಉತ್ಸವ ಮತ್ತು ಸಂಚಾರ ಎರಡನ್ನೂ ಮಧ್ಯ ಸಹಕರಿಸಬೇಕು ಅಂತ ನಮ್ಮ ಸಾರ್ವಜನಿಕರಿಗೆ ಕೋರ್ಕೊಳ್ತೀನಿ. ಶೋಭಾಯಾತ್ರೆ, ವಿರಾಟ್ ಹಿಂದೂ ಗಣಪತಿಯ ಶೋಭಾಯಾತ್ರೆ ದಿವಸ ಸ್ವಲ್ಪ ಕ್ರೌಡ್ ಜಾಸ್ತಿ ಇರೋದ್ರಿಂದ ನಾವು IB ಸರ್ಕಲ್ಲಿಂದ ಅಥವಾ ಅಂಜಿ ಪೆಟ್ರೋಲ್ ಬಂಕ್ 8ನೇ ತಾರೀಕು ಸೋಮವಾರ ಬರ್ತಾ ಇರುತ್ತೆ. ಅವತ್ತು ಸೋಮವಾರ ಸ್ವಲ್ಪ ರಶ್ ಇರ್ತದೆ, ಜೊತೆಗೆ ಜಾಸ್ತಿ ಕ್ರೌಡ್ ಆಗೋದ್ರಿಂದ ಅಜ್ಜಂಪುರ ರೋಡ್ ಹಂಜಿ ಪೆಟ್ರೋಲ್ ಬಂಕಿಂದ ಹಿಡಿದು ಅಲ್ಲಿಂದ ಹೈಬಿ ಹತ್ರ ಶ್ರೀರಾಮೇಶ್ವರ ಚೌಟ್ರಿ ಮೂಲಕ ಹೈಬಿಯಿಂದ ಹೊಸ ತಾಲೂಕು ಆಫೀಸ್ ಬಿಲ್ಡಿಂಗ್ ಕಟ್ತಾ ಇರೋ ಜಾಗದ ಮೂಲಕ ಹಿರಿಯೂರು ರೋಡಿಗೆ ಬಂದು ಹಿರಿಯೂರು ರೋಡಿಂದ ಸ್ವಲ್ಪ ಮುಂದೆ ಹೋಗಿ ಬಲಭಾಗಕ್ಕೆ ಇದಕ್ಕೆ APMC ಕಡೆ ಬರುವಂಥ ರೋಡು ಅಲ್ಲಿ ಆ ರಸ್ತೆ ಮೂಲಕ ಡೈವರ್ಷನ್ ಕೊಟ್ಟು ಹುಳಿಯಾರ್ ರಸ್ತೆಗೆ ಡೈವರ್ಷನ್ಸ್ ಕೊಡ್ತೇವೆ. ಟೌನ್ ಒಳಗೆ ಅವೈಲಬಿಲಿಟಿ ನೋಡಿಕೊಂಡು ಚಿಕ್ಕ ವೆಹಿಕಲ್ಗಳಿಗೆ ಪಾಸ್ ಮಾಡಿಸ್ತೇವೆ. ಹಾಗಾಗಿ ಆ ದಿನ ಸಾಧ್ಯವಾದಷ್ಟು ಮೈನ್ ರೋಡಲ್ಲಿ ವೆಹಿಕಲ್ ಪಾರ್ಕ್ ಮಾಡದೆ, ವೆಹಿಕಲ್ ಪಾರ್ಕಿಂಗನ್ನು ಮಾಡದೆ ಸಹಕರಿಸಬೇಕು. ಮತ್ತು ಗಣೇಶೋತ್ಸವಕ್ಕೆ ಬರ್ತಕ್ಕಂಥ ಜನಗಳು ದೂರ ದೂರದಲ್ಲಿ ಮೈನ್ ರೋಡ್ ಬಿಟ್ಟು ಬೇರೆ ರಸ್ತೆಗಳಲ್ಲಿ ಪಾರ್ಕ್ ಮಾಡಿಕೊಂಡು ಸಾಧ್ಯವಾದಷ್ಟು ಹೊರಗಡೆ ಇರೋ ಜನ ಈ ಡೈವರ್ಷನ್ ಮೂಲಕ ಪಾಸಾಗಿ ತಮ್ಮ ಸಮಯ ಮತ್ತು ಸಂಚಾರಿ ಸುವ್ಯವಸ್ಥೆಗೆ ಸಹಕರಿಸಬೇಕು ಅಂತ ಕೋರ್ಕೊಳ್ತೇನೆ.
ಶಾಂತಿ ಮತ್ತು ಸೌಹಾರ್ದತೆಯಿಂದ ಗಣೇಶ ಹಬ್ಬ ಮತ್ತು ಈದ್ ಮಿಲಾದನ್ನು ಆಚರಿಸಿ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿ.
ಎಲ್ಲ ಸಾರ್ವಜನಿಕ ಬಂಧುಗಳು ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿ ಮತ್ತು ಸೌಹಾರ್ದತೆಯಿಂದ ಆಚರಿಸಿ ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಆಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಸಹಕರಿಸಬೇಕು ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತೇನೆ.
GVTV, ಇದು ನಿಮ್ಮ ಧ್ವನಿ.